Shri srushtiಗೆ ಸ್ವಾಗತ. ನೋಡಿ, ಪುಟಾಣಿ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಾಕ್ಕೊಂಡೆ, ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ, ಇನ್ನೂ ಹಿಡಿಸುತ್ತೆ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಇದಿಷ್ಟು ಹಾಕಿ ಸಣ್ಣ ಉರಿಯಲ್ಲಿ ಕಲಸೋಣ. ಈಗ ಒಲೆ ಹಚ್ಚೋಕ್ಕೆ ಮೊದಲೇ ಇದನ್ನು ಕಲಸಿಟ್ಕೊಂಡಿರಬೇಕು. ಇನ್ನೊಂದು ಸ್ವಲ್ಪ ಅದರಲ್ಲಿ ಅರ್ಧದಷ್ಟು ನೀರು ಸ್ವಲ್ಪ ಹಿಡಿಸುತ್ತೆ ಅಂತ ಹಾಕ್ಕೊಳ್ತೀನಿ. ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳೋಣ. ಒಂದು ಸಣ್ಣ ಚಮಚ ಇಟ್ಕೊಂಡು ಕಲಿಸ್ತಾ ಇರೋಣ. ಬಿಡದಲೇ ಕಲಿಸ್ತಾ ಇರಬೇಕು. ಒಂದೆರಡು ನಿಮಿಷ ಅಷ್ಟೇ, ಬೇಗ ಆಗೋಗುತ್ತೆ. ತುಂಬ ಗಟ್ಟಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಈಗ ಇದಕ್ಕೇನಾದರೂ ಕಾಪರ್ ಸಲ್ಫೇಟ್ ಇದ್ದರೆ ಹಾಕ್ಕೋಬೋದು. ಒಂದು ಚಿಟಿಕೆನೂ ಅಲ್ಲ, ಅಷ್ಟೇ ಅಷ್ಟು. ಇನ್ನೂ ಒಂಚೂರು ಹಾಕ್ಕೊಳ್ತೀನಿ ನೀರು. ಹೆಚ್ಚು ಕಮ್ಮಿ ಒಂದಕ್ಕೆ 4 ಪಟ್ಟು ಹಿಡಿಸುತ್ತೆ ಇದು ನೀರು. ಇದು ಚೆನ್ನಾಗಿ ಬೇಯಲಿ. ನೋಡ್ತಾ ನೋಡ್ತಾ ಹಾಗೆ ನೋಡಿ, ವಿಡಿಯೋ ಆಫ್ ಮಾಡಲೇ ಇಲ್ಲ, ಹಾಗೆ ಬೆಂದೇ ಬಿಡ್ತು. ಇದು ಇವಾಗ ಆಗಿದೆ. ಏನು ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಈಗ ಇದು ಪೂರ್ತಿ ತಣ್ಣಗಾಗಿದೆ. ಇದು ನಿಮ್ಮದು ಫೆವಿಕ್ವಿಕ್ ಸ್ಟಿಕ್ ಬಾಟ್ಲ್ ಇರುತ್ತಲ್ಲ, ಇದು ಖಾಲಿ ಆಗಿದೆ. ಇದಕ್ಕೆ ತುಂಬಿಸಿಟ್ಕೋಬೋದು. ನೀವು ಫೆವಿಸ್ಟಿಕ್ ಥರನೇ ಯೂಸ್ ಮಾಡ್ಬೋದು. ಇದು ಸುಮಾರು ದಿವಸ ಇರುತ್ತೆ, ತಿಂಗಳುಗಳಿರುತ್ತೆ. Home made Fevikwik.